ಜೈ ಶ್ರೀರಾಮ್. ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಮತ್ತೆ ayodhya ಗೆ ರಾಮ ಬಂದೇ ಬಿಟ್ಟ. ಕನಸು ನನಸಾಯಿತು. karasevaka ರಲ್ಲಿ ಒಂದು ದೀರ್ಘ ನಿಟ್ಟುಸಿರು, ಜೊತೆಗೊಂದು ಸಾರ್ಥಕತೆ ಭಾವ. ಜನವರಿ 22, 2024 ಎಂಥ ಅದ್ಭುತ ದಿನ. 500 ವರ್ಷಗಳ ನಂತರ ayodhya ಯಲ್ಲಿ ಬಾಲರಾಮ ಮರಳಿ ಬಂದಿದ್ದಾನೆ. ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಅದ್ಭುತವಾಗಿ ಶಾಸ್ತ್ರೋಕ್ತವಾಗಿ ನೆರವೇರಿತು. ಎಲ್ಲರೂ ಲೈವ್ನಲ್ಲೇ ನೋಡಿರ್ತೀರಾ. ಈ ಪ್ರಾಣ ಪ್ರತಿಷ್ಠಾಪನೆ ವೇಳೆ ಒಂದು ಅದ್ಭುತವಾದ ಪವಾಡ ಕೂಡ ನಡೆಯುತ್ತೆ. ಆದ್ರೆ ಪ್ರಾಣ ಪ್ರತಿಷ್ಠಾಪನೆ ವೇಳೆ ಅದೊಂದು ಅದ್ಭುತ ನಡೆಯಬೇಕಾಗಿತ್ತು. ಆದ್ರೆ ಆ ಅದ್ಭುತ ನಡೀತಾ ಇಲ್ವಾ ಅನ್ನೋದು ಕುತೂಹಲವಾಗಿದೆ. ಪ್ರಾಣ ಪ್ರತಿಷ್ಠಾಪನೆಗೂ ಮುನ್ನ ಯಾವುದೇ ವಿಗ್ರಹ ಆದ್ರೂ ಕೂಡ ಅದು ಕೇವಲ ಕಲ್ಲಿನ ಮೂರ್ತಿ ಆಗಿರುತ್ತೆ ಅಷ್ಟೇ. ಯಾವಾಗ ಶಾಸ್ತ್ರೋಕ್ತವಾಗಿ ಮಂತ್ರಘೋಷದೊಂದಿಗೆ ವಿಗ್ರಹದ ಪ್ರಾಣ ಪ್ರತಿಷ್ಠೆ ಆಗತ್ತೆ, ಆಗ ಅದು ದೇವರು ಅಂತ ಕರೆಸ್ಕೊಳ್ಳುತ್ತೆ. ಭಕ್ತರಿಗೆ ವಿಗ್ರಹ ಭಗವಂತನಾಗಿ ಕಾಣುತ್ತೆ. ಪ್ರಾಣ ಪ್ರತಿಷ್ಠೆ ಅಂದ್ರೆ ಸುಮ್ಮನೆ ವಿಗ್ರಹ ತಂದು ಕೂರ್ಸೋದಲ್ಲ, ಅದಕ್ಕೆ ಸಾಕಷ್ಟು ಪದ್ಧತಿಗಳಿವೆ. ಕೆತ್ತನೆಯಾದ ವಿಗ್ರಹವನ್ನ ದೇಗುಲಕ್ಕೆ ತಂದಾಗ ವಿಗ್ರಹದ ಕಣ್ಣಿಗೆ ಬಟ್ಟೆ ಕಟ್ಟಲಾಗುತ್ತೆ. ರಾಮನ ವಿಗ್ರಹಕ್ಕೂ ಬಟ್ಟೆಯನ್ನ ಕಟ್ಟಿದ್ರು. ನಂತರ ವಿಗ್ರಹವನ್ನ ನೀರಿನಲ್ಲಿ, ಹೂವಿನಲ್ಲಿ, ಜೇನಿನಲ್ಲಿ ಅಥವಾ ಧಾನ್ಯಗಳಲ್ಲಿ ಮುಳುಗಿಸಿ ಇಡಲಾಗುತ್ತೆ. ಇದನ್ನ ಅಧಿವಾಸ ಪ್ರಕ್ರಿಯೆ ಅಂತ ಹೇಳ್ತಾರೆ. ವಿಗ್ರಹಗಳಿಗೆ ಈ ಅಧಿವಾಸ ಮಾಡುವ ಸಮಯದಲ್ಲಿ ವಿಶೇಷ ಮಂತ್ರಗಳ ಪಠನೆ ಆಗತ್ತೆ. ಆಗ ಭೂಮಿ, ಜಲ, ವಾಯು, ಆಕಾಶ ಮತ್ತು ಅಗ್ನಿ ಸೇರಿದಂತೆ 5 ಪಂಚಭೂತಗಳು ವಿಗ್ರಹವನ್ನ ಬಂದು ಸೇರುತ್ತೆ. ಅದರ ನಂತರವೇ ವಿಗ್ರಹ ಜೀವವನ್ನ ಪಡ್ಕೊಳ್ಳೋದು. ಅಧಿವಾಸ ಪ್ರಕ್ರಿಯೆ ಒಂಥರ ಮಗು ತಾಯಿಯ ಗರ್ಭದಲ್ಲಿ ಇದ್ದ ಹಾಗೆ ಅಂತ ನೋಡಲಾಗುತ್ತೆ. ಅದೇ ಕಾರಣಕ್ಕೆ ವಿಗ್ರಹದ ಕಣ್ಣಿಗೆ ಬಟ್ಟೆ ಕಟ್ಟುವುದು. ಈಗ ನಿಮ್ಗೆ ಬಾಲರಾಮನ ಕಣ್ಣಿಗೆ ಬಟ್ಟೆ ಕಟ್ಟಿದ್ದು ಯಾಕಾಗಿ ಅನ್ನೋದು ಗೊತ್ತಾಗಿರುತ್ತೆ. ಪ್ರಾಣ ಪ್ರತಿಷ್ಠೆಗೂ ಮುನ್ನ ಬಾಲರಾಮನ ವಿಗ್ರಹದ ಮೇಲೆ ಹಾಲಿನ ಅಭಿಷೇಕ ಮಾಡಿ ವಿಗ್ರಹವನ್ನ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಪುರೋಹಿತರು ಇಡಲಾಯಿತು. ಮಂತ್ರಘೋಷಗಳೊಂದಿಗೆ ವಿಗ್ರಹವನ್ನ ಸ್ಥಾಪಿಸಿದ ನಂತರ ಆ ವಿಗ್ರಹಕ್ಕೆ ಒಂದು ಜೀವಕಳೆ ತುಂಬುತ್ತೆ. ಅತೀಂದ್ರಿಯ ಶಕ್ತಿಯನ್ನ ವಿಗ್ರಹಕ್ಕೆ ಆಹ್ವಾನ ಮಾಡಲಾಗುತ್ತೆ. ಇದೆಲ್ಲದರ ನಂತರ ಬಾಲರಾಮನ ವಿಗ್ರಹ ಭಕ್ತರಿಗೆ ಭಗವಂತನಂತೆ ಕಾಣುತ್ತೆ.
ಇಲ್ಲಿ ವಿಗ್ರಹವನ್ನ ತಂದು ಅತೀಂದ್ರಿಯ ಶಕ್ತಿಯನ್ನ ಆಹ್ವಾನಿಸುವವರೆಗೂ ಕೂಡ ರಾಮನ ವಿಗ್ರಹದ ಕಣ್ಣಿಗೆ ಕಟ್ಟಿದ ಬಟ್ಟೆಯನ್ನ ತೆಗ್ದಿರ್ಲಿಲ್ಲ. ನಂತರ ಆ ಬಟ್ಟೆಯನ್ನ ತೆಗೆಯುವ ಕಾರ್ಯ ನಡೆಯುತ್ತೆ. ಇದು ಕೊನೆಯ ಹಂತ. ರಾಮನ ಮುಂಭಾಗದಲ್ಲಿ ಒಂದು ಕನ್ನಡಿಯನ್ನ ಇಟ್ಟು ಶ್ರೀರಾಮನ ವಿಗ್ರಹದ ಕಣ್ಣಿಗೆ ಕಟ್ಟಿದ್ದ ಬಟ್ಟೆಯನ್ನ ತೆಗೆಯಲಾಯಿತು. ಆಗ್ಲೇ ನೋಡಿ ಅದ್ಭುತ ನಡೆಯೋದು. ರಾಮನ ಕಣ್ಣಿಗೆ ಕಟ್ಟಿದ ಬಟ್ಟೆ ತೆಗಿತಿದ್ದಂತೆ ಮುಂದಿದ್ದ ಕನ್ನಡಿ ಪಟಾರಂತ ಒಡೆದು ಹೋಗತ್ತೆ. ರಾಮನ ಕಣ್ಣಿನ ಶಕ್ತಿಗೆ ದರ್ಪಣವೇ ಪುಡಿಯಾಗ್ಬಿಡುತ್ತೆ. ಸಾಕಷ್ಟು ಪ್ರಾಣ ಪ್ರತಿಷ್ಠೆ ಸಂದರ್ಭದಲ್ಲಿ ಈ ಅದ್ಭುತ ನಡೆದಿದೆ. ಅದಕ್ಕೆ ಸಾಕ್ಷಿಗಳು ಕೂಡ ಇದೆ. ಸನಾತನ ಧರ್ಮದ ಕೆಲವೊಂದು ವಿಚಾರಗಳು ತರ್ಕಕ್ಕೆ ನಿಲುಕದ್ದು. ಕೆಲವೊಂದು ಅದ್ಭುತಗಳನ್ನ ವಿಜ್ಞಾನಿಗಳಿಂದ ಕೂಡ ಭೇದಿಸೋದಕ್ಕೆ ಆಗ್ಲಿಲ್ಲ. ಇದು ಕೂಡ ಅಂಥದ್ದೇ ಪವಾಡ. ವಿಗ್ರಹದ ಕಣ್ಣಿಗೆ ಈ ಬಟ್ಟೆಯನ್ನ ಕಟ್ಟೋದಕ್ಕೆ ಕಾರಣ ಇದೆ. ಆಗ್ಲೇ ಹೇಳ್ದಾಗೆ ಪ್ರಾಣ ಪ್ರತಿಷ್ಠಾಪನೆ ನಂತರ ಆ ವಿಗ್ರಹಕ್ಕೆ ಅತೀವ ಶಕ್ತಿ ಬರುತ್ತೆ. ಆಗ ವಿಗ್ರಹದ ಕಣ್ಣಿನ ದೃಷ್ಟಿಯ ತೀವ್ರತೆ ಕೂಡ ತುಂಬಾ ಅಧಿಕವಾಗಿರುತ್ತೆ. ಅದಕ್ಕಾಗಿ ಕಣ್ಣಿಗೆ ಕಟ್ಟಿದ ಬಟ್ಟೆ ತೆಗೆಯುವಾಗ ಮೊದಲು ದರ್ಪಣವನ್ನ ವಿಗ್ರಹದ ಮುಂದೆ ಇಡಲಾಗತ್ತೆ. ಈಗ ಕುತೂಹಲ ಏನಂದ್ರೆ, ರಾಮನ ಕಣ್ಣಿಗೆ ಕಟ್ಟಿದ್ದ ಆ ಬಟ್ಟೆಯನ್ನ ತೆಗೆದು ಕೂಡ್ಲೆ ದರ್ಪಣ ಒಡೆದು ಹೋಯ್ತಾ ಅಥವಾ ಇಲ್ವಾ ಅನ್ನೋದು. ಅದನ್ನ ಎಲ್ಲೂ ಕೂಡ ತೋರಿಸಿಲ್ಲ. ರಾಮನ ಕಣ್ಣಿಗೆ ಹಾಕಿದ ಬಟ್ಟೆಯನ್ನ ತೆಗೆಯುವಾಗ ಅಲ್ಲಿ ಪರದೆ ಹಾಕಲಾಗಿತ್ತು. ಖಂಡಿತ ಕೆಲವೊಂದು ಶಾಸ್ತ್ರಗಳನ್ನ ಕ್ಯಾಮರಾದಲ್ಲಿ ತೋರಿಸೋದಕ್ಕೆ ಆಗೋದಿಲ್ಲ. ಇಲ್ಲೂ ಕೂಡ ಬಾಲರಾಮನ ಕಣ್ಣಿಗೆ ಕಟ್ಟಿದ ಬಟ್ಟೆಯನ್ನ ತೆಗೆದು ಕೂಡ್ಲೆ ಕನ್ನಡಿ ಒಡೆದಿರಬಹುದು, ಒಡೆದೆಯೂ ಇರಬಹುದು. ಅಕಸ್ಮಾತ್ ಈ ಗಾಜು ಒಡೆದಿದ್ರೆ ಅದರ ಅರ್ಥ ಪ್ರತಿಷ್ಠೆ ಸರಿಯಾಗಿಲ್ಲ ಅಥವಾ ವಿಗ್ರಹಕ್ಕೆ ಶಕ್ತಿ ಬಂದಿಲ್ಲ ಅಂತಲ್ಲ. ಅದರ ಅರ್ಥ ದೇವರಿಗೆ ಈಗಲೇ ಅವರ ಶಕ್ತಿಯನ್ನ ಮೊದಲೇ ತೋರಿಸಿದರೆ ಅನ್ನೋ ಅರ್ಥ. ಆಗಮನ ಶಾಸ್ತ್ರದ ಪ್ರಕಾರ ಭಗವಂತ ಹುಟ್ಟು ಸಾವಿನ ಪ್ರತೀಕ. ಎಲ್ಲ ಕಡೆಯಲ್ಲೂ ಎಲ್ಲ ವಸ್ತುಗಳಲ್ಲೂ ಕೂಡ ಆತನಿದ್ದಾನೆ. ಅದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂದ್ರೆ, ವಿಷ್ಣು ನರಸಿಂಹನ ಅವತಾರದಲ್ಲಿ ಕಂಬದಿಂದ ಎದ್ದು ಬಂದು ಹಿರಣ್ಯಕಶಿಪುವಿನ ಹೊಟ್ಟೆಯನ್ನ ಬಗೆದು ವಧೆ ಮಾಡಿದ್ದ. ಹಾಗೆ ರಾಮನ ವಿಗ್ರಹದಲ್ಲೂ ಕೂಡ ಸಾಕ್ಷಾತ್ ಶ್ರೀರಾಮ ಕಾಣಿಸ್ಕೊಂಡಿದ್ದಾನೆ. ayodhya ಗೆ ಮತ್ತೆ ಬಾಲರಾಮ ಮರಳಿದ್ದಾನೆ. ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.